Hanumanthu ಸಿನಿಮಾದಲ್ಲಿ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಖುಷಿಯ ವಿಚಾರ. ಸುದೀಪ್ ಸರ್ಗೂ ಕೂಡ ಬಹಳಷ್ಟು ಖುಷಿಯಾಗುತ್ತೆ. ಸುದೀಪ್ ಸರ್ ಕೂಡ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಹನುಮಂತನಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಮಾಡ್ತಾರೆ. ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನ್ ಬೇಕಲ್ವಾ? ಯಾಕೆಂದ್ರೆ ಹನುಮಂತನಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಜನರು ಮೂಲೆ ಮೂಲೆಯಿಂದ ವೋಟ್ಸ್ಗಳನ್ನ ಮಾಡಿ ಬಿಗ್ ಬಾಸ್ ನಲ್ಲಿ ಗೆಲುವಾಗೆ ಮಾಡಿದ್ರು. ಹನುಮಂತು ಈಗ ಕಂಪ್ಲೀಟ್ ಆಗಿ ಬಿಸಿ, ಸಿನಿಮಾ ಅಂತೆಲ್ಲ ಸಾಕಷ್ಟು ಅವಕಾಶಗಳು ಬರ್ತಿರುವಂತಹ ಕಾರಣ ಹನುಮಂತು ಈಗ ಬೇರೆ ಬೇರೆ ಕಡೆ ಕ್ಷೇತ್ರಗಳಲ್ಲೆಲ್ಲ ಬಿಸಿ, ಪ್ರೋಗ್ರಾಮ್ಗಳಿಗೆ ಹೋಗುವುದು, ಈಗ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳಿಗೆ ಕೊಡ್ತಾ ಇರ್ತಾರೆ, ಹಾಡನ್ನು ಆಡುವುದು, ಮತ್ತೆ ಸನ್ಮಾನ ಕಾರ್ಯಕ್ರಮಗಳಿಗೆ ಗೆಸ್ಟ್ ಆಗಿ ಹೋಗ್ತಾ ಇರ್ತಾರೆ. ಚೀಫ್ ಗೆಸ್ಟ್ ಆಗಿ ಎಲ್ಲ ಹನುಮಂತನ ಕರೀತಾರೆ. ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಈಗ ಚಿತ್ರರಂಗಕ್ಕೂ ಕೂಡ ಪದಾರ್ಪಣೆ ಮಾಡಿರುವಂತಹ Hanumantha ಸಿನಿಮಾದಲ್ಲಿ ಕೂಡ ನಟಿಸೋಕೆ ಅವಕಾಶವನ್ನ ನಿರ್ಮಾಪಕರು ಕೊಟ್ಟಿದ್ದಾರೆ. ಮತ್ತು ಒಂದು ಒಳ್ಳೆ ರೀತಿಯಲ್ಲಿ ಲಕ್ಷಾಂತರ ಸಂಭಾವನೆ ಕೂಡ ಹನುಮಂತನಿಗೆ ಸಿಗ್ತಿದೆ. ಹಾಡು ಹೇಳಿದ್ರು ಕೂಡ ಒಳ್ಳೆ ದುಡ್ಡು ಸಿಗುತ್ತೆ ಈಗ ಹನುಮಂತನಿಗೆ. ಯಾಕಂದ್ರೆ ಹನುಮಂತನ ಒಂದು ಉತ್ತರ ಕರ್ನಾಟಕ ಶೈಲಿಯ ಸಾಂಗ್ ಒಂದು ತುಂಬಾನೇ ವೈರಲ್ ಆಗುತ್ತೆ, ಫೇಮಸ್ ಆಗುತ್ತೆ. ಹೀಗಾಗಿ ಯಾರಾದ್ರೂ ಹಾಡನ್ನ ಒಂದು ಕಂಪೋಸ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಒಂದು ಉತ್ತರ ಕರ್ನಾಟಕ ಶೈಲಿ Hanumantha ಒಂದು ಸಾಂಗ್ ಧ್ವನಿ ಕೊಟ್ರೆ ನಿಜಕ್ಕೂ ಕೂಡ ಸೂಪರ್ ಡೂಪರ್ ವೈರಲ್ ಆಗೋದು ಗ್ಯಾರಂಟಿ. ಸುದೀಪ್ ಸರ್ಗೆ ಖುಷಿಯಾಗಿ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. Hanumantha ಜೊತೆ ಮಾತನಾಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಹನುಮಂತಗೆ ಖುಷಿಯ ಖುಷಿ ಸುದೀಪ್ ಸರ್ ಜೊತೆ ಮಾತನಾಡುತ್ತಾ ಸಮಯವನ್ನು ಕೂಡ ಕಳೆದಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಇಷ್ಟ Hanumantha, ತಪ್ಪದೆ ಕಮೆಂಟ್ ಮಾಡಿ.